ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello hello.
ಇದು ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಸರ್ 11 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸರ್ ನಾ ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ ಸರ್ ರನ್ನಿಂಗ್ ಐತೆ ಸರ್. ಇನ್ನ ಇನ್ಶೂರೆನ್ಸ್ 5 ತಿಂಗಳು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ ಒಂದು 3 ಲಕ್ಷ ಮ್ಯಾಗ ಆಗೈತೆ sir.
Tyre condition?
Tyre condition ರೀ, ಮೂರು ಕೇಸಿಂಗ್ ಅದಾವ ರೀ, ಒಂದು ರಿಮೋಟ್ ಐತ್ರಿ. ಕೇಸಿಂಗ್ ಒಂದು 30% 40% ಅದಾವ ರೀ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಲೋನ್ ಯಾವ್ದಿಲ್ಲ ಸರ್.
ಲೋನ್ 3 ಲಕ್ಷ ಹೊಟ್ಟಿದೆ ಗಾಡಿ?
ಹಾಂ, 3 ಲಕ್ಷ ಸಮಥಿಂಗ್ ಆಗೈತ್ರಿ.
ಇಂಜಿನ್ ಕಂಡೀಷನ್?
ಇಂಜಿನ್ ಕಂಡೀಷನ್ ಅಣ್ಣ ಅಗದಿ ಏನ ಅಗದಿ ಮಸ್ತ್ ಐತಣ್ಣ, ಏಕ್ ನಂಬರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಅಣ್ಣ 13 ತಗೋಣ ನಮ್ಮ ಮನೆ.
13 ಕೊಡುತ್ತಾ?
13.5.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಫೀಚರ್ಸ್ ಅಣ್ಣ ಏನ್ರಿ, ಒಳಗೆ ಟೇಪ್ ಐತ್ರಿ ಮತ್ತು ಸೌಂಡ್ ಸಿಸ್ಟಮ್ ಐತಿ. ನಾರ್ಮಲ್ ಎಲ್ಲ ಮ್ಯಾನುವಲ್.
ಕ್ಯಾಬ್ ಬಂಪರ್ ಹಾಕಿದ್ರೆ?
ಎಲ್ಲ ಕ್ಯಾರಿಯರ್ ಐತಿ, ಬಂಪರ್ ಐತಿ, ಲೈಟಿಂಗ್ಸ್ ಐತಣ್ಣ ಒಳಗೆ. ಉಪ್ಪರ ಆಂಪ್ಲಿಫೈರ್ ಬಿಟ್ಟು ಎಲ್ಲ ಐತಿ ನೋಡಣ್ಣ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ ಅಣ್ಣ.
ನೀಟಾಗೈತೆ.
ಗಾಡಿ ಫುಲ್ ಒರಿಜಿನಲ್ ಐತಿ.
ಲೊಕೇಶನ್ ಗಾಡಿ ಇರೋದು?
ಸಂಕೇಶ್ವರ ಅಣ್ಣ.
ಯಾವುದು?
ಬೆಳಗಾವಿ ಡಿಸ್ಟಿಕ್, ಹುಕ್ಕೇರಿ ತಾಲೂಕು ರೀ. ಸಂಕೇಶ್ವರ.
ಸಂಕೇಶ್ವರ.
ಹಾ, ಸಂಕೇಶ್ವರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಅಣ್ಣ, 6.80 ಹೇಳ್ತೇವ್ರಿ, ಒಂದ್ ಹೆಚ್ಚ ಕಮ್ಮಿ ಮಾಡಿ ಕೊಡ್ತೇವ್ರಿ.
6.80 ಹೇಳಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ?
ಹಾ, ಒಂದ್ 5-10 ಸಾವಿರ ರೂಪಾಯಿ ಹೆಚ್ಚ ಕಮ್ಮಿ ಮಾಡ್ತೀವಿ.
ಒಂದು 5-10 ಹೆಚ್ಚು ಕಮ್ಮಿ ಆಗುತ್ತಾ?
ಹಾ.
2000 ಎಷ್ಟು ಮಾಡಲು?
2011 ರೀ, ಓನರ್ ಫೋರ್ ರೀ, ನಾಲ್ಕು ಓನರ್.
ನಾಲ್ಕು ಓನರ್ ಆಗಿದ್ದಾರೆ.
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ?
ಡಾಕ್ಯುಮೆಂಟ್ ರನ್ನಿಂಗ್ ಐತಿ ಸರ್.
ಗಾಡಿ ಚೆನ್ನಾಗಿದಲ್ಲ, ಇಂಜಿನ್ ಕಂಡೀಷನ್ ಎಲ್ಲ?
ಏ ಅಣ್ಣ, ಎಲ್ಲ ಕಂಡೀಷನ್ ನೋಡಿ ಗಾಡಿ ಹೊಡೆದಾಡುವ ಇಲ್ಲಿ ಗಾಡಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಎಲ್ಲ ಹಾಫ್ ಗ್ರೀಸಿಂಗ ಎಲ್ಲ ಮಾಡಿಸಿದನ ಗಾಡಿ.
ಹಾಂ ಹಾಂ ಹಾಂ
ಗಾಡಿ ಚೆನ್ನಾಗೈತಣ್ಣ.
ಅದು ಸಂಕೇಶ್ವರನ?
ಸಂಕೇಶ್ವರ.
ಓಕೆ, ನಮ್ಮ ಕಡೆಯಿಂದ ಬಂದರೆ.
ಹ್ಞೂ ಸರ್, ಓಕೆ.